ದಾರ ಈ ತರ ಇರುತ್ತೆ ಸರ್ ಇದು. ಅಂದ್ರೆ ನಮ್ದು ಖಾದಿ ಅಲ್ಲ, ಮಿಲ್ಲಿಂದ ದಾರ ತಗೊಂಬಂದು ಆಮೇಲೆ ಪ್ರೊಸೆಸ್ ಎಲ್ಲ ಇಲ್ಲೇ ಇರುತ್ತೆ. ಇದು ಬಣ್ಣನೂ ಹಾಕ್ತಿವಿ, ಬಣ್ಣನೂ ನೈಸರ್ಗಿಕ ಬಣ್ಣ ಆಗಿರುತ್ತೆ ಇದು, ಫುಲ್ ನ್ಯಾಚುರಲ್ ಡೈಸ್ ಆಗಿರುತ್ತೆ. ಇದು ಇಂಡಿಗೋ ಅಂತ ಹೇಳ್ತೀವಿ, ಈ ಬ್ಲೂ ಕಲರು. ಮತ್ತೆ ಇದು ಹಳದಿ ಕಲರ್ ಇದೆಯಲ್ಲ, ಇದು ದಾಳಿಂಬೆ ಸಿಪ್ಪೆನ ಬೇಯಿಸಿ ಮಾಡಿರೋಂಥ ಬಣ್ಣ ಇದು. ಮತ್ತೆ ಇನ್ನೂ ಒಂದು ಇದು ಪಿಂಕ್ ಕಲರ್ ಇದೆ, ಇದು ಮಂಜಿಷ್ಟ ಬೇರು, ಅಂದ್ರೆ ಇಂಡಿಯನ್ ಮ್ಯಾಡರ್ ಅಂತ ಹೇಳ್ತೀವಿ, ಆ ಬೇರಿಂದ ಮಾಡಿರೋಂಥ ಬಣ್ಣ. ಇನ್ನೂ ಒಂದು ಇದು ಅಡಿಕೆ ಚಗುರು ಅಂತ ಹೇಳಿ, ಅಡಿಕೆ ಬೇಯಿಸಿದ ನೀರಿರುತ್ತಲ್ಲ ಆ ಬಣ್ಣದಲ್ಲಿ ಮಾಡಿರೋಂಥ ಬಣ್ಣ ಇದು. ಈ ಫಾರ್ಮಲ್ಲಿ ಇದ್ದಿದ್ದು ಇದನ್ನ ಹ್ಯಾಂಗ್ ಫಾರ್ಮ್ ಅಂತೀವಿ ನಾವು. ಇದನ್ನ ಈ ತರ ರೀಲ್ ಮಾಡ್ಕೊಳ್ತೀವಿ. ಈ ರೀಲ್ ಮಾಡಿದ್ಮೇಲೆ ಇಲ್ಲಿ ನಮ್ಗೆ ಯಾವ ತರ ಡಿಸೈನ್ ಬೇಕು, ಬರೀ ಪ್ಲೇನ್ ಬೇಕಾದ್ರೆ ಇಲ್ಲಿ ನಿಮ್ಗೆ ಒಂದೇ ಕಲರಿಂದು ರೀಲ್ ಹಾಕ್ಬೇಕಾಗತ್ತೆ. ನಿಮಗಿಲ್ಲ ಒಂದ್ ನಾಲ್ಕು ಬ್ಲೂ ಒಂದು ಹೀಗೆ ಡಿಸೈನ್ ಏನೇ ಡಿಸೈಡ್ ಆದಾದ್ರೂ ಇಲ್ಲೇ ಡಿಸೈಡ್ ಆಗತ್ತೆ ಸರ್ ಅದು. ಈಗ ಇದು 240 ರೀಲ್ಸ್ ಇರುತ್ತೆ, ಅದು 240 ಇಂಟು ಇಲ್ಲಿ 10 ಸ್ಟೆಪ್ಸ್ ಸುತ್ತೀವಿ ಸರ್ ಈ ತರ. ಈ ತರ ಇರುತ್ತೆ ಸರ್ ಅದು. 240 ಇರುತ್ತೆ ಇದು, ಹೀಗೆ 10 ಸ್ಟೆಪ್ ಸರ್ ಇದು. ನಿಮಗೆ ಏನೇ ಡಿಸೈನ್ ಬೇಕು, ಕಲರ್ ಕಾಂಬಿನೇಷನ್ ಬೇಕಂದ್ರೂ ವರ್ಟಿಕಲ್ ಪ್ರಿಪ್ರೇಷನ್ ಅಲ್ಲಿ ಇಲ್ಲೇ ಜಾಸ್ತಿ ಆಗತ್ತೆ. ಇದ್ರಲ್ಲಿ ಒಂದು ಎಳೆ ಹೋದ್ರೂ ನಿಮಗೆ ಲೈನ್ ತರ ಕಾಣಿಸುತ್ತಲ್ಲ, ಅದೆಲ್ಲ ಇಲ್ಲಿ ಕಾಣಿಸ್ಬಿಡುತ್ತೆ. ಈಗ ಇದನ್ನು ಬರೋದು ನಿಮಗೆ ಅಪ್ ಅಂಡ್ ಡೌನ್ ಅಂತ, ಅಂದ್ರೆ ಒನ್ ಅಪ್ ಒನ್ ಡೌನ್ ತರನೇ ಬರ್ತಾ ಇರುತ್ತೆ ಸರ್. ಅದು ನಿಮ್ಗೆ ತೋರಿಸ್ತೀನಿ. ಈಗ ಇದು ಮಾಡಿದ್ರು ನೀವು ಈ ಪ್ರೊಸೆಸ್ ಇಲ್ಲ ಅಂದ್ರೆ ಇಲ್ಲಿದೆ ನೋಡಿ, ಇಲ್ಲಿದೆ ನೋಡಿ. ಇಲ್ಲಿ ಅಪ್ ಅಂಡ್ ಡೌನ್ ಅಂತ ಹೇಳ್ತೀವಿ ಸರ್ ಇದು. ಇದು ಒಂದು ಹೀಗೋಗಿ ಇಲ್ಲಿ ಬಂದಿದೆ ಸರ್, ಒಂದು ಫಸ್ಟ್ನೇ ಥ್ರೆಡ್. ಆಮೇಲೆ ನೋಡಿ ಸರ್, ಇದು ಪೈಪ್ ಮೇಲ್ ಹೋಗಿದೆ ಹೀಗೆ.
ಹೌದು.
ಈಗ first one down one up, one down one up, ಈ ಥರ ಆಗಲೇಬೇಕು ಸರ್ ಅದು. ಅಂದರೆ ಇಂಟರ್ಲಾಕಿಂಗ್ ಆಗಬೇಕಲ್ಲ, ಅಲ್ಲಿ ಈ ಅಡ್ಡ ದಾರ ಹೋಗಿ ಇಂಟರ್ಲಾಕಿಂಗ್ ಆಗ್ಬೇಕಂದ್ರೆ ಈ ಸಿಸ್ಟಮ್ ಬೇಕೇ ಬೇಕು ಸರ್.
ಇದು ವರ್ಟಿಕಲ್ ಇದು.
ಹೌದೌದು ಸರ್, ಇದು ವಾರ್ಪ್ ಅಂತ ಹೇಳ್ತೀವಿ ಸರ್ ನಾವು.